ನಡಮನಿ ನಿಂಗೆ ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಹಗಮಲಿ ಮನಸ್ಸಿಗೆ ಅಂತಾನ ಕವಿ.
ಹೌದ್ ಹೌದ್ರಿಪ್ಪ.
ನಡಮನಿ ನಿಂಗೇನ ಸ್ವತಂತ್ರ ಆಗಿ ಎಲ್ಲಿ ಬೇಕಲ್ಲಿ ಕದ್ಯಾಗ ಲಾಗಟ್ ಹೊಡ್ಲಿಕ್ಕತ್ತಿದೆ ಅಂತ ಹೇಳ್ತಾನವ.
ಹೌದ್ ಹೌದ್ ತಿಪ್ಪ್ಯಾಗ
ಅದಕ್ಕೆ ಕಡ್ಕೋಳ ಮಡಿವಾಳ ಶಿವಯೋಗಿಗಳಾದ್ರೂ ಕೂಡ ಏನಂತಾರ, ಮನಸ್ಸಾದಪ್ಪ ಇದು ಬಹಳ ಬೆರಿಕಿ, ಸುನಕ ನಂಗ ಹೊಡಿತಾದ ಫಿರಿಕಿ.
ಏನಂತಾರಪ್ಪ?
ಅವರು ಎಮ್ ಎಲ್ ಎ ಮಗ ಅವರು ಪದ ಕೇಳ್ತಾ ಇರ್ತಾರೆ, ಅದಕ್ಕೆ ಅವರು.
ಹ್ಮ್ ಆಯ್ತು. ಅಕ್ಕಿ ಕಾಳ ಬಿದ್ದ ಬಳಿಕ ಮುಖ್ಯ ಕೆಲಸನೇ ಮುಗದೆ ಹೋಯಿತು.
ಹೌದು.
ವಾಯುದೇವ ಕುದುರೆಯಾಗಿ ಬಂದ ನಿಂತಾನು. ಸೂರ್ಯ ಚಂದ್ರ ಡ್ಯೂಟಿಗೆ ಹಿಡ್ದಾರ ತಂಗಿ ಕೇಳ ಶಾಣ್ಯರನು. ಇನ್ನ ಶ ನಾಲ್ಕ ಓಣಿ ಒಳಗ ಮೆರೆಸಿ ಖರೆ ಮದಿ ಮಕ್ಕಳನ್ನು. ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ನಾಲ್ಕು ಓಣಿ ಎಲ್ಲ ತಿರುಗಿ ಹಿರಿಯಗಸಿಗೆ ತಂದಾರಾಗ ಮದಿ ಮಕ್ಕಳನ್ನು. ಅಲ್ಲಿ ಹಠ ಎಂಬೋ ತಳವಾರಗಸಿ ಒಳಗ ಕೂತಿದನು. ಹಠ ಎಂಬೋ ತಳವಾರಗ ಕುಶಲ ರೂಪದ ಕುಪ್ಪಸ ಕೊಟ್ಟು
ಏನ್ ಮಾಡ್ತಾರಪ್ಪ ಮುಂದ?
ಮಾರುತಿ ಗುಡಿಗೆ ತಂದಾರಾಗ ಮದಿ ಮಕ್ಕಳನ್ನು. ತಿರುಗಿ ಮನೆಗೆ ಬಂದ್ರು ಬೀಗರಂತಾರ ಭೂಮ ಮಾಡೋನು. ಆಗ ನಮ್ಮ ತಂದೆ ಸಾಹಿತ್ಯ ಸೌರ್ಸಿ ತಂದ ಕೊಟ್ಟಾನು. ಕಾಕ ಗುಣದ ಗೋಧಿ ಬೀಸಿ ನಿರಾಳೆಂಬೋ ನೀರ ಹಾಕಿ ಅಷ್ಟಮದ ಎಂಬ ಸುಟ್ಟು ಕಟಿಗೆ ವರಿಯನ್ನು ಬುದ್ಧಿ ರೂಪ ಹೂರ್ಣ ಹಾಕಿ ಮಾಡಿ ಹೋಳಿಗೆಯನ್ನು. ಹೋಳಿಗೆ ಏಸ ಮಾಡ್ಯಾರಂತ ಬೋಳ್ಯಾರ್ ನೀವು ಕೇಳತೀರಿ.
ಹೇಳ್ಯಾರಿ.
ಇಪ್ಪತ್ತೆರಡ ಹೋಳಿಗೆ ಮಾಡ್ಯಾರ ಸುಳ್ಳಿಲ್ಲೇನೇನು. ಒಂದೊಂದು ಭೂಮಾಕ್ ಹನ್ನೊಂದು ಹೋಳಿಗೆ ಇಟ್ಟಾರ ಕೇಳ ಶಾಣ್ಯರನು. ಅದಕ್ಕ ತುಪ್ಪ ಎಲ್ಲಿದ ತಂದಾರಂದಿ ಕೇಳ ಹೇಳುವೇನು. ಶ್ರದ್ಧಾ ಎಂಬೋ ಎಮ್ಮಿ ಹಿಂಡಿ, ಭಕ್ತಿ ಎಂಬೋ ಹೆಪ್ಪ ಹಾಕಿ, ಅನುಭವ ಎಂಬೋ ಬೆಣ್ಣಿ ತೆಗೆದು ಭಾಂಡ್ಯ ತುಂಬ್ಯಾನು. ಹಾಲಿಗೆ ಕೂಡಲಾರ್ದ ತುಪ್ಪ ನಮ್ಮ ತಂದೆ ತಂದಾನು. ಆಧ್ಯಾತ್ಮ ಕೇಳಿರಿ ನೀವು ಮೊದಲ ನನಗ ಆಮ್ಯಾಲ ವಿಷಯ ಮಾಡಿ ಬದಲ ಕೇಳಿರಿ ತೆಳಗೆ ಕೇಳಿರಿ.
ತೆಳಗೆಂದು ಅನಿನ ಏನ ಗೊತ್ತ ಒಳಗಿಂದು, ಹೌದು ಒಳಗಿಂದು. ನೀವು ಹುಚ್ಚಿ ಭಯವರು ಹಾದಿ ಮ್ಯಾಲ ಹುಚ್ಚ ನಿಮ್ಮ ಕುಲ, ಅಷ್ಟೇ ನಿಮ್ಮದು ಬಲ ಐತೆ ಮುಂದೆಂದು, ಐತೆ ಮುಂದೆಂದು. ಮುಂದಿನಕ ಬೇಕು ನಮ್ಮದೊಂದು, ಬೇಕ ನಮ್ಮದೊಂದು. ಅಂದೇವಾಡಿ ಈಶನ ಪೌಳಿ ದೇಶದ ಮ್ಯಾಲ ತುರಾಯ್ದವ್ರ ಹಾವಳಿ, ಗಯ ಸಿದ್ದರಾಯ ಮುತ್ತನ ಘೋಳಿ ಗೈಬಿಷ ಕವಿಗಳ. ಅನುಭವ ಆಗುವುದಕ್ಕ ಅನುಭವ ಅಭ್ಯಾಸ ರೂಪದಿಂದ ಮಾಡ್ಯಾರ ಕೇಳ ಪದಗಳ. ಅನುಭವ ಆಗುವುದಕ್ಕ ತೆರೆದ ನೋಡ್ರಿ ಹಲವು ಸೃತಿಗಳ. ಓಮನಾದ ಕಡೆ ಬಿಂದು ರೂಪದಿಂದ ಪ್ರಾಣಕೂರ ಇದೆ ಮುಖ್ಯ ಪ್ರಥಮದಲ್ಲಿ ಹಿಂದೆ ಎಂದು ಶೋಧ ಮಾಡಿ ನೋಡು ಪಂಚರತ್ನ ತಿಳಿಯುವುದು ನಿನಗ. ಅಂದ್ರ ಮಾನ್ಯ ಶಾಸಕರ ಚಿರಂಜೀವಿಗಳು ಅವ್ರ ಪದ್ಯ ಕೇಳಿ ಹೋಗೋರು ಅದಾರತ್ತ. ಎಲ್ರಿ ಸಾವಿರ ಏನು ಹೋಗ್ಬೇಡ್ರಿ, ಇದನ್ನ ಮಾಡಬೇಡ್ರಿ ನೀವು, ಯಾಕಂದ್ರ ಹೋಗ್ ಸಾಕಾದ್ರ ಬಾರ ನಿನಗಂತೀನಿ ಗತಿ, ಸಾಕು ಬೇಕು. ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗತಿ, ಸಾಕು ಬೇಕು.
ಶಿವಲಿಂಗಪ್ಪ ಗುರುಬಟ್ಟಿ ನೂರು ಸಾಕಿನ ರೋಡ್ಗೆ.
ಇದರಂತೆ ಶಿವಲಿಂಗಪ್ಪನವರು ಗುರುಬಟ್ಟಿ ಸಾಕಿನ ರೂಢಿಗೆ ಇವರಾದ್ರೂ ಕೂಡ ಮಹಾನುಭಾವಿಗಳು ಈ ಅಲ್ಲಿ ಹದಿನೆಂಟ ಗಂಡದೇರು ಒಮ್ಮಿಗೆ ಬೇಕಂತಿ, ಜಾರ ಸೂಳಿ ಊರ ಹದಗೆಡ ಸಿದ್ದಿ, ಜಾರ ಸೂಳಿ ಊರ ಹದಗೆಡ ಸಿದ್ದಿ, ಸರಿಯಲ್ಲ ಸಾಕು ಬೇಕು. ಹ್ಮ್ ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗತಿ, ಸಾಕು ಬೇಕು.
ಅತ್ತಿಗೆ ಸೊಸೆಯಾಗಿ ಹೆತ್ತ ಕಂದಗ ಸತಿಯ ಆಗ್ಬೇಕಂತಿ. ಅತ್ತಿಗೆ ನಾದು ನೀ ಮತ್ತೆ ಮಾವಗ ಮನ್ಮಥನ ಕಾಂತಿ. ಸೀತಾ ಆಗಬೇಕಂತಿ ಖರೆ ನಿನಗ, ಸೀತಾ ಆಗಬೇಕಂತಿ ಖರೆ ನಿನಗ ಯಾವ ವೈರನ ಎತ್ತಿ ಸಾಕು ಬೇಕು ನೀವು
ಬೇಕಾದ್ರೆ ಹೋಗು ಸಾಗರ, ಬೇಕಾದ್ರೆ ಹೋಗು ಸಾಗರ.
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗತಿ ಸಾಕು ಬೇಕು ನೀವು.
ಬೇಕಾದ್ರೆ ಹೋಗು ಸಾಗರ, ಬೇಕಾದ್ರೆ ಹೋಗು ಸಾಗರ.
ಎಡಮನಿ ನಿಂಗ್ಯಾನ ಇಟ್ಕೊಂಡು ಮಾಡ್ಕೊಂಡ ಗಂಡಗ ವಲ್ಲಂತಿ. ಕೊಡು ನನ್ನ ದಿನಸ ಹೊಡಿ ನಿನ್ನ ಚಕಡಿ ಬಿಡು ನಿನ್ನ ಅಕ್ಕರತಿ. ಶಿಳ್ಳ ಹಿಡಸಲಿಲ್ಲ ನಿನ್ನ ಒಡಲಿನೋಳು, ಶಿಳ್ಳ ಹಿಡಸಲಿಲ್ಲ ನಿನ್ನ ಒಡಲು ಹಿಡಿಲಾರದೆ ಕುಂತಿ ಸಾಕು ಬೇಕು ನೀವು.
ಬೇಕಾದ್ರೆ ಹೋಗು ಸಾಗರ, ಬೇಕಾದ್ರೆ ಹೋಗು ಸಾಗರ.
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗತಿ ಸಾಕು ಬೇಕು ನೀವು.
ಬೇಕಾದ್ರೆ ಹೋಗು ಸಾಗರ, ಬೇಕಾದ್ರೆ ಹೋಗು ಸಾಗರ.
ವರ್ಣಿಲ್ಲ ಧಡಿಯಿಲ್ಲ ಸೀರಿ, ವರ್ಣಿಲ್ಲ ಕುಬುಸ ಧರಿಸಿತೇನು ಕತ್ತಿ. ವರಿಯಿಲ್ಲ ಖಡ್ಗ ಅಧೈರ್ಯ ಹೆಣ್ಣಿಗೆ ಇದ್ದರೇನು ಸಂಗತಿ. ಗುರುಚರಣಕ ಶರಣಾಗುವ ತನಕ, ಗುರುಚರಣಕ ಶರಣಾಗುವ ತನಕ ಬಿಡದು ಸಾಡೆ ಸಾಕು ಬೇಕು.
ಸಾಕು ಬೇಕಾದ್ರೆ ಹೋಗು ಸಾಗರ,
ಅಂದ್ರ ನಡುಮನಿ ನಿಂಗ್ಯಾನ ಇಟ್ಕೊಂಡು ಮಾಡ್ಕೊಂಡ ಗಂಡಗ ವಲ್ಲಂತಿ ಅತನ. ಹೊರಗಿನ ವಿಷಯ ಅಲ್ಲಿದು. ಬೇಕಾದ್ರೆ ಹೋಗು, ಸಾಕಾದ್ರ ಬಾ. ನಿನಗೆ ಸಂಸಾರ ಮಾಡ್ಬೇಕನ್ನೋದು ಬೇಕಾಗ್ಯದಂದ್ರೆ ಹೋಗ ಕಡೆ ವಿಷಯದ ಕಡೆ. ಸಾಕಾಗಿತ್ತಂದ್ರೆ ಮಾತ್ರ ಗುರುನಾಥನ ಮಠಕ್ಕೆ ಬಾ.
ಹೌದು
ಹೇಳ್ತಾನೆ ಕವಿ, ಸಾಕು ಬೇಕು ಇವು ತೂಕ ಮಾಡಿಕೊಂಡು ಒಗತನ ಹಿಡ್ಕೋ ಒತ್ತಿ.
ಹೌದ್ ಹೌದ್ರಿಪ್ಪ.
ನಡಮನಿ ನಿಂಗ್ಯಾನ ಇಟ್ಕೊಂಡು ಮಾಡ್ಕೊಂಡ ಗಂಡಗ ವಲ್ಲಂತಿ.
ಹೌದ್ ಹೌದು ಅಲ್ಲ ಅಂತಿ.
ನಡಮನಿ ನಿಂಗ್ಯ ಅಂತ ಹೇಳಿ ಯಾರಿಗಂದ ಕವಿ?
ಯಾರಿಗಂದಾರಿಪ್ಪ?
ಮನೋರಂಜನೆ ಕಾರ್ಯಕ್ರಮದ ಶಬ್ದ ಸಂಗ್ರಹ ಅಷ್ಟೇ ಬಿರಿಸಿರ್ತಾವ.
ಹೌದ್ ಹೌದ್ರಿಪ್ಪ.
ವಿಮರ್ಶಿ ಅರ್ಥ ಮಾಡಿದ್ರೆ ಈ ದೇಹಕ್ಕೆ ಬಿಟ್ಟು ಹೊರಗಿರಂಗಿಲ್ಲ ಅದು.
ಹೌದ್ ಹೌದ್ ಇರಂಗಿಲ್ಲ
ನಡಮನಿ ನಿಂಗೆ ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಹಗಮಲಿ ಮನಸ್ಸಿಗೆ ಅಂತಾನ ಕವಿ.
ಹೌದ್ ಹೌದ್ರಿಪ್ಪ.
ನಡಮನಿ ನಿಂಗೇನ ಸ್ವತಂತ್ರ ಆಗಿ ಎಲ್ಲಿ ಬೇಕಲ್ಲಿ ಕದ್ಯಾಗಲ ಆಗಟ್ ಹೊಳ್ಳಿಕತ್ತಿದೆ ಅಂತ ಹೇಳ್ತಾನವ.
ಹೌದ್ ಹೌದ್ ತಿಪ್ಪ್ಯಾಗ.
ಅದಕ್ಕೆ ಕಡಕೋಳ ಮಡಿವಾಳ ಶಿವಯೋಗಿಗಳಾದ್ರೂ ಕೂಡ ಏನಂತಾರ, ಮನಸ್ಸಾದಪ್ಪ ಇದು ಬಹಳ ಬೆರಿಕಿ, ಸುನಕನಂಗ ಹೊಡಿತಾದ ಫಿರಿಕಿ, ತಿಂದೇನಂತದ ತಿಪ್ಪೆನ ಕರಿಕಿ ಅಂತಾರ ಮಡಿವಾಳಪ್ಪನವರು.
ಏನಂತಾರಪ್ಪ? ಹೌದ್ ಹೌದಪ್ಪ, ತಿಪ್ಪ್ಯಾನ ಕರಿಕಿ.
ಅದಕ್ಕ ಮನಸ್ಸಿಗಂತಾನ ಕವಿ. ನಡಮನಿ ನಿಂಗೆ ಅಂದ ಕೂಡಲೇ ಬ್ಯಾರೆ ನೀ ಏನ್ರಿ ತಿಳ್ಕೊಂಡು ವಿದ್ಯಾಶ್ರೀ, ಹಾ ಮತ್ತೇನ್ರಿ ಅವಾಚ ಚಾಲು ಮಾಡಿ ಹಂಗೇನಲ್ಲ.
ಹೌದ್ ಹೌದ್, ಮತ್ತೇನ್ರಿ ಮಾತಾಡ್ತಾರ ಉಲ್ಟಾ ಪುಲ್ಟಾ. ಹೌದು
ನಡಮನಿ ನಿಂಗ್ಯಪ್ಪ ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಹಗಮಲಿ ಮನಸ್ಸಿಗೆ ಅಂತಾರ ಅವರು.
ಹೌದ್.
ಅದಕ್ಕೆ ಮುಂದೆ ಏನಂತಾರ ಅವರು,
ಏನಂತಾರಪ್ಪ?
ಏ ಧಡಿಯಿಲ್ಲ ಸೀರಿ ವರ್ಣಿಲ್ಲ ಕೂಸ ಧರಿಸಿತೇನು ಕತ್ತಿ, ವರಿಯಿಲ್ಲ ಖಡ್ಗ ಅಧೈರ್ಯ ಹೆಣ್ಣಿಗೆ ಇದ್ದರೇನು ಸಂಗತಿ, ಗುರುಚರಣಕ ಶರಣಾಗುವ ತನಕ ಗುರುಚರಣಕ ಶರಣಾಗುವ ತನಕ ಬಿಡದು ಸಾಡೆ ಸಾತಿ, ಸಾಕು ಬೇಕು
ಬಿಡದೆ ಸಾಡೆ ಸಾತಿ ಸಾಕು ಬೇಕು ತೂಕ ಮಾಡಿ ಒಗದ ಹಿಡ್ಕೋವಾತಿ. ಬೇಕಾದ್ರೆ ಹೋಗು ಸಾಕಪ್ಪ, ಬೇಕಾದ್ರೆ ಹೋಗು ಸಾಕಪ್ಪ, ಸಾಕು ಬೇಕು ತೂಕ ಮಾಡಿ ಒಗದ ಹಿಡ್ಕೋವಾತಿ.
ಉಂಡ ಉಪವಾಸದ ಪುಂಡನ ಹುಡುಕ್ಯಾಡೋ ಭಂಡಾಟ ಎದಕ್ಕ ಮಾಡ್ತಿ, ತಂಡಿ ತೊಂಡಿ ಇಲ್ದ ಕಂಡನಗಲಿ ಯಾವ ದಂಡಿಗೆ.
ಇಂಡಿ ಜನಪ್ರಿಯ ಶಾಸಕರಾದಂಥ ಯಶವಂತರಾವ್ ಪಾಟೀಲರು ಒಂದು ಸಾವಿರ ರೂಪಾಯಿ ನಿಮಗೆ.
ಶ್ರೀಮಾನಾದಂತ ಮಹಾನುಭಾವಿಗಳು ದಂಡಿ ಚಂಡಿ ಇಲ್ಲ ಅಖಂಡನಗಲಿ ಯಾವ ದಂಡಿಗೆ ಓಡ್ತಿ, ಮಂಡಲದೋಳು ಅಂದೆವ.
ಶಿವಲಿಂಗಪ್ಪ ರಾಚಪ್ಪ ಅಲಗೊಂಡ ಸಾಕಿನ ರೋಡ್ಗೆ.
ಇದರಂತೆ ಶಿವಲಿಂಗಪ್ಪ ಮಾಲಕರು ರಾಚಪ್ಪ ಮಾಲಕರು ಚಂಡಿ ಇಲ್ಲ ಅಖಂಡನಗಲಿ ಯಾವ ದಂಡಿಗೆ ಓಡ್ತಿ, ಮಂಡಲದೋಳು ಅಂದೆವಾಡಿ ಮಲ್ಲೇಶನ ಮಂಡಲದೋಳು ಅಂದೆವಾಡಿ ಮಲ್ಲೇಶನ ಬಂದು ಯಾವಾಗ ನೋಡ್ತಿ,
ಯಾವಾಗ ನೋಡ್ತಿ ಸಾಕು ಬೇಕು ತೂಕ ಮಾಡಿ ಒಗದ ಹಿಡ್ಕೋವಾತಿ. ಬೇಕಾದ್ರೆ ಹೋಗು ಸಾಕಪ್ಪ, ಬೇಕಾದ್ರೆ ಹೋಗು ಸಾಕಪ್ಪ, ಸಾಕು ಬೇಕು.
ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ಬೇಕಾದ್ರೆ ಹೋಗು ಸಾಕಾದ್ರ ಬಾರ ನಿನಗಂತೀನಿ.
ಸಾಕು ಬೇಕು ತೂಕ ಮಾಡಿ ಬೇಕಾದ ಹೋಗು ಸಾಕಾದ. ಏ.